ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ನೀವು ತಮ್ಮನೆಯಲ್ಲಿ ನೋಡಿರೋ ಹಾಗೆ ತುಂಬ ಪಕ್ಷಿಗಳು ಹಾಗೆ ಈ ಸಮ್ಮರ್ ಆಗಿರೋದ್ರಿಂದ ಎಲ್ಲ ಎಷ್ಟೊಂದು ಪಕ್ಷಿಗಳು ಈ ಕ್ವಾರ್ಟರ್ಸ್ಗೆ ಬರ್ತಿದ್ದಾವೆ ಅಂದರೆ ತುಂಬಾ ಪಕ್ಷಿಗಳು ಬರ್ತಾ ಇದ್ದಾವೆ.
ಹೋಯ್ತದು. ಅಲ್ಲೇ ಅಲ್ಲೇ ಇದೆ. ಹಾ, ಹಂಗ
ಆವಾಗಲೇ ಫಸ್ಟ್ ತೋರಿಸ್ದಲ್ಲ, ಅದು ಒಂದು ಪಕ್ಷಿ, ಆದರೆ ಅದು ಹೆಸರು ಯಾವುದು ಗೊತ್ತಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಇದು ಗಿಳಿ. ಇದು ಬಂದುಬಿಟ್ಟು ಸೀಬೆಹಣ್ಣಿನ ಮರದ ಮೇಲೆ ಕೂತ್ಕೊಂಡು ಸೀಬೆಹಣ್ಣು ತಿಂತಾಯಿದೆ. ಈ ಸ ಗಿಣಿಗಳು ಅಥವಾ ಪಕ್ಷಿಗಳು ಯಾಕೆ ಕ್ವಾರ್ಟರ್ಸ್ಗಳಿಗೆ ಬರ್ತವೆ ಅಂದರೆ, ಈ ಸಾಮಾನ್ಯವಾಗಿ ಬೇರೆ ಕಡೆಗಳಿಗೆ ಹೋಲಿಸಿದ್ರೆ ಈ ಕ್ವಾರ್ಟರ್ಸ್ಗಳಲ್ಲಿ ಸ್ವಲ್ಪ ಜಾಸ್ತಿ ಮರಗಳು ಇರೋದ್ರಿಂದ ಜಾಸ್ತಿ ಪಕ್ಷಿಗಳು ಮತ್ತು ಪ್ರಾಣಿಗಳು ಈ ಕ್ವಾರ್ಟರ್ಸ್ಗಳಿಗೆ ಬರ್ತವೆ ಅಂತಲೇ ಹೇಳ್ಬೋದು. ಏಕೆಂದರೆ ಹಣ್ಣಿನ ಮರಗಳೆಲ್ಲ ತುಂಬ ಜಾಸ್ತಿ ಇದೆ ಕಂಪೇರ್ ಅದರ್ಸಿಗೆ ಹೋಲಿಸಿದ್ರೆ. ಅದಕ್ಕೋಸ್ಕರ ಈ ಕ್ವಾರ್ಟರ್ಸ್ಗಳಲ್ಲಿ ಸ್ವಲ್ಪ ಜಾಸ್ತಿನೇ ಸಿಕ್ ಕಾಣ್ಬೋದು ನಾವು.
ಆ್ಯಕ್ಚುಲಿ ನಾನು ಹಣ್ಣನ್ನು ಬೆಳಗ್ಗೆ ಬೀಳ್ಸೋಣ, ಹಣ್ಣಾಗಿರ್ಬೋದು ಅಂದ್ಕೊಂಡೆ. ನೋಡಿ ಇವಾಗ ತಿಂತಾ ಇದೆ.
ಅಲ್ಲಿ ಒಂದು ಬಿದ್ದಿದೆ ಅಲ್ಲಿ.
ಹ್ಞೂ
ಓಡ್ಸೋಣ.
ಬೇಡ, ತಿನ್ನಲಿ, ಪರವಾಗಿಲ್ಲ. ಅವಾಗಿದ್ದಿದ್ದು ಇನ್ನೊಂದು ಬೇರೆದಾ ಮೇಲ್ಗಡೆ?
ಹ್ಮ್
ಅವಾಗ ಹೇಳ್ದಲ್ಲ,
ಇಲ್ಲ, ಅದು ಆ ಕಡೆ ಇಲ್ಲಿತ್ತು, ಅದೇ ಹಿಂಗೋಗಿ ಆ ಕಡೆ ಹೋಯ್ತು.
ಅದೇ ಸೇಮಾ? ಅಲ್ಲೂ ತಿಂದು ಆ ಕಡೆನೂ ತಿಂತ?
ನಂಗೆ ಗೊತ್ತಿಲ್ಲ, ಬಿದ್ದೋಗಿದೆ ಅಲ್ಲಿ ಒಂದು.
ಅದೇ ಫುಲ್ ಹಣ್ಣಾಗಿ ಹೋಗಿರುತ್ತಲ್ಲ, ತಿಂತಿದ್ದಂಗೆ ಬೀಳುತ್ತೆ ಕೆಳಗಡೆ.
ಯಾಕೆ ಅದು ನಮ್ಮ ಥರನೇನಾ?
ಹ್ಞೂ
ತಿಂದು ಆಮೇಲೆ ಚೂರು ಚೂರು ಬೀಳ್ಸತ್ತೆ. ಆ ಸೀಡ್ಸ್ನ ಬೀಳ್ಸತ್ತ ಅದು. ನಾನು
ಈ ಸೀಬೆ ಮರ ಬಂದ್ಬಿಟ್ಟು ನಮ್ಮ ಮನೆ ಹಿಂದ್ಗಡೆ ಇದೆ. ಈ ಸೀಬೆ ಮರ ವಿಶೇಷತೆ ಏನಪ್ಪ ಅಂದರೆ, ಸಾಮಾನ್ಯವಾಗಿ ಎಲ್ಲ ಥರದ ಹಣ್ಣು ಮರದ ಹಣ್ಣುಗಳು ಕೂಡ ವರ್ಷಕ್ಕೊಂದು ಸಲ ಬಿಡ್ತವೆ. ಆದರೆ ಈ ಸೀಬೆ ಹಣ್ಣು ಬಂದ್ಬಿಟ್ಟು ವರ್ಷ ಪೂರ್ತಿ ಬಿಡುತ್ತೆ. ಅಂದರೆ ಸ್ವಲ್ಪ ಗ್ಯಾಪ್ ತೊಗೊಂಡು ವರ್ಷ ಪೂರ್ತಿ ಬಿಡುತ್ತೆ. ಒಂದು ಸಲ ಬಿಟ್ಟು ಒಂದೆರಡು ತಿಂಗಳು ಗ್ಯಾಪ್ ತೊಗೊಂಡು ಮತ್ತೆ ಪದೇ ಪದೇ ಬಿಡ್ತಾನೇ ಇರುತ್ತೆ. ಕೆಂಪು ಸೀಬೆಹಣ್ಣು ತುಂಬಾ ರುಚಿಯಾಗಿರುತ್ತೆ.
ಆಲ್ಮೋಸ್ಟ್ ಎಷ್ಟು ಸ್ವಲ್ಪ ಟೈಮಲ್ಲಿ ಎಷ್ಟೊಂದು ತಿಂತಲ್ಲ.
ಹ್ಞೂ ಹಾಂ, ಆಫೇ ತಿಂದಿದೆ.
ಹಾಫ್ ಏನಿಲ್ಲ, ಕ್ವಾರ್ಟರು ಇಲ್ಲ ಕಣ.
ಕ್ವಾರ್ಟರು. ಮೊನ್ನೆ ನೋಡ್ತೆ ನಾವೇ ಏನು ಮಾಡ್ತಿದ್ದೀವಿ ಅಂತ.
ಹ್ಞೂ, ಅದಕ್ಕೂ ಭಯ ಇರುತ್ತಲ್ವ. ಅದರ ಬೀಕ್ ಎಷ್ಟು ಚೆನ್ನಾಗಿದೆ ನೋಡಿ, ರೆಡ್, ಫುಲ್ ರೆಡ್ ಕಲರ್.
ಕಣ್ಣು ರೆಡ್ಡು ಯಾಕೆ? ಹಾಂ.
ಒಂದೊಂದು ಬರ್ಡ್ದು ಅದರದ್ದೇ ಆದ ಒಂದು ಸ್ಪೆಷಾಲಿಟಿ ಇರುತ್ತಲ್ಲ, ಅದೇ ಥರ ಇದೆ. ಹ್ಞೂ ನೋಡಿ, ಲೀಫ್ ಹೆಂಗೆ ಎಷ್ಟು ಚೆನ್ನಾಗಿ ಬೀಳುತ್ತೆ. ಲೀಫ್ನ ತೆಗೆದ್ಬಿಟ್ಟು ಅಡ್ಡ ಇದೆ ಅಂತ. <laughs> ವಾಹ್, ಕ್ರೇಜಿ. ಅವರು ಟೇಲ್ ನೋಡು, ಟೇಲ್ ನೋಡು.
ಹ್ಞೂ ಹಾಂ, ಲಾಂಗ್ ಆಗಿದೆ ಅಂತ. ಹಾಂ,
ಏನ
ಆವಾಗ ಮುಂಚೆ ನೀನು ವೀಡಿಯೋ ಮಾಡಬೇಕಿತ್ತು ಫಾಸ್ಟ್ ಅಂತ ತಿಂತೈತೆ, ನಾವೇನೋ ಬಂದು ತಿಂದ್ಬಿಡ್ತೇವೆ ಅಂತ. ನಮ್ಮನೆ ತಿನ್ನು.
<laughs> ತಿನ್ನು.
ಅದೇ ನುಂಗ್ತೈತೆ ಅನ್ಸುತ್ತೆ.
ಈ ಪಕ್ಷಿ ಇದ್ದಾಗ ನಮ್ಮ ಚಿಕ್ಕ ಮಗ ವಿಹಾನ್ ಮಾತ್ರ ಇದ್ದ, ಹರ್ಷಿಲ್ ಇರಲಿಲ್ಲ. ಅದಕ್ಕೋಸ್ಕರ ಅವನಿಗೆ ತೋರಿಸೋಣ ಅಂತ ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಆದರೆ ನಿಮ್ಮ ಜೊತೆನೂ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನಿಸಿದ್ರಿಂದ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಈಗಿನ ಕೆಲವು ಮಕ್ಕಳುಗಳಿಗೆ ಪ್ರಾಣಿ ಪಕ್ಷಿಗಳು ತುಂಬಾ ರೇರ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಬೇಕು ಅಂದರೆ ಝೂಗಳು ಈ ಥರಗೆ ಮಾತ್ರ ಹೋಗಬೇಕು. ಗಿಳಿಗಳು ಇದೆಲ್ಲ ರಿಯಲಾಗಿ ನೋಡಲಿಕ್ಕೆ ಸಿಕ್ಕೋದೇ ಇಲ್ಲ. ಹಿಂದಿನ ಕಾಲದಲ್ಲಾದರೆ ಎಷ್ಟೊಂದು ಪಕ್ಷಿಗಳು, ಗುಬ್ಬಚ್ಚಿ ಅಂತೂ ಈಗ ನೋಡ್ಲಿಕ್ಕೆ ಸಿಗೋದೇ ಇಲ್ಲ. ಅಷ್ಟು ತುಂಬಾ ಅದು ನಶಿಸಿ ಹೋಗಿದೆ ಅಂತಲೇ ಹೇಳ್ಬೋದು. ಇದು ಬಂದುಬಿಟ್ಟು ಇವೆಲ್ಲ ಒಂದೇ ದಿನದ ವಿಡಿಯೋ ಆಗಿಲ್ಲ, ಒಂದು ವಾರದಲ್ಲಿ ಇಡೀ ವಾರದ್ದು ವಿಡಿಯೋಗಳು ಆಗಿದೆ. ಹಾಗಾಗಿ ನಾನು ಆ ವಿಡಿಯೋಗಳನ್ನ ಮಾತ್ರ ನಾನು ಇಲ್ಲಿ ಕಂಬೈನ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನೆಕ್ಸ್ಟು ಇನ್ನೊಂದು ದಿನ ಬೆಳ ಬೆಳಗ್ಗೆನೆ ಬಂದುಬಿಟ್ಟು ಒಂದು ಪಕ್ಷಿ, ಅದು ಯಾವ ಪಕ್ಷಿ ಅಂತ ಗೊತ್ತಿಲ್ಲ, ಗೇಟ್ ಮೇಲೆ ಫ್ರಂಟಲ್ಲಿ ಕೂತಿತ್ತು. ಅದು ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಕತ್ತು ನೋಡಬೇಕಾಗಿತ್ತು, ಎಷ್ಟು ಚೆನ್ನಾಗಿತ್ತು ಅಂತ. ಅದಕ್ಕೋಸ್ಕರನೇ ಅಂದರೆ ಈ ಪಕ್ಷಿಗಳಿಗೋಸ್ಕರ ಅಂತಲೇ ಒಂದು ಮಗ್ಗಲ್ಲಿ ಅಥವಾ ಒಂದು ಚಿಕ್ಕ ಬಕೆಟಲ್ಲಿ ಆಚೆ ಕಡೆ ಅಥವಾ ಕಾಂಪೌಂಡ್ ಒಳಗಾರಲ್ಲಿ ನೀರಿಟ್ಟಿರ್ತೀವಿ. ಯಾಕೆಂದರೆ ಬಿಸಿಲು ಇರೋದ್ರಿಂದ ಹಾರ್ಕೊಂಡು ಬಂದು ಕುಡಿದ್ಬಿಟ್ಟು ಹೋಗ್ತವೆ. ಆ ಪಕ್ಷಿಗಳಿಗೆ ಅಂತಲೇ ನೀರನ್ನ ಇಡ್ತೀವಿ.
ಈ ಪಕ್ಷಿಗಳು ಅಲ್ದೇ ಇವೆಲ್ಲ ರೇರಾಗಿ ನೋಡಿರೋ ಪಕ್ಷಿಗಳು, ಅಂದರೆ ಸ್ವಲ್ಪ ಅಪರೂಪದ ನೋಡಿರೋ ಪಕ್ಷಿಗಳು ಅವಾಗವಾಗ ಬರೋವಂಥದ್ದು. ಇದನ್ನು ಬಿಟ್ಟು ಅಳಿಲು ಮತ್ತು ಇನ್ನೊಂದು ಎರಡು ಮೂರು ಥರದ ಪಕ್ಷಿಗಳಿರುತ್ತೆ, ಅದಂತೂ ಯಾವಾಗಲೂ ಇರುತ್ತೆ. ಬಟ್ ಅದನ್ನು ನಾನು ವಿಡಿಯೋ ಮಾಡ್ಕೊಂಡಿಲ್ಲ ಅಷ್ಟೇ. ಈ ಅಳಿಲು ಮತ್ತು ಈ ಪಕ್ಷಿಗಳು ಯಾವಾಗಲೂ ಡೈಲಿ ಇರುತ್ತೆ. ನಮ್ಮ ಮನೆ ಹಿಂದೆ ಹಲಸಿನ ಮರ ಇರೋದ್ರಿಂದ ಯಾವಾಗಲೂ ಇರುತ್ತೆ ನೋಡಿ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಮಂಕಿ, ಕೋತಿ ಬಂದಿತ್ತು. ಅದು ಕಾಂಪೌಂಡ್ ಮೇಲೆ ಪ ಹೆಂಗೆ ಕೂತ್ಕೊಂಡಿತ್ತು ಅದು. ಕೋತಿ ಬಂದ್ಬಿಟ್ಟು ಮನೆ ಮೇಲೆಲ್ಲ ಓಡಾಡಿಕೊಂಡು ಓಡಾಡ್ತಾ ಇತ್ತು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇಲ್ಲಿ ಬಕೆಟಲ್ಲಿ ನೀರಿಟ್ಟಿರ್ತೀವಿ ಅಂದ್ವಲ್ಲ, ಕಾಗೆ ಬಂದು ನೀರು ಕುಡಿತಿದೆ.